Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಸರ್ಕಾರಿ ನಿವೃತ್ತ ನೌಕರರ ಭವನದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭಾ ಚನ್ನಗಿರಿ ತಾಲೂಕು ಘಟಕದ ವತಿಯಿಂದ ವಚನಶಾಸ್ತ್ರ ಪಿತಾಮಹ ಶರಣ ಫಾಗು ಹಳಕಟ್ಟಿಯವರ ಸ್ಮರಣೋತ್ಸವ ಮತ್ತು ವಚನ ಸಾಹಿತ್ಯ ಸಂರಕ್ಷಣಾ ದಿನಾಚರಣಾ ಕಾರ್ಯಕ್ರಮವನ್ನು ಚನ್ನಗಿರಿ ತಾಲೂಕಿನ ಪಂಡಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ MU Channabasappa ಹಾಗೆಯೇ ನಿವೃತ್ತ ಪ್ರಾಚಾರ್ಯ ಚಂದ್ರಶೇಖರಪ್ಪ, ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಎಂ ರಾಜಪ್ಪ, ನಿವೃತ್ತ ನೌಕರರ ಸಂಘದ ಕಾರ್ಯದರ್ಶಿ ಚಿನ್ನಸ್ವಾಮಿ, ಮಾಜಿ ಅಧ್ಯಕ್ಷೆ ಮಂಜುಳಾ ರಾಜು ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಬೆಳೆಸಬೇಕು ಅನ್ನೋದಾದರೆ ಒಂದು ಧರ್ಮವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ವಸ್ತು ಅಗತ್ಯವಾಗಿರುವಂಥದ್ದು ಅನ್ನೋದಾದರೆ ಅದು ಯಾವುದರಿಂದ ಸಾಧ್ಯ ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳ್ಕೋಬೇಕು. ಒಂದು ಧರ್ಮದ ಅಸ್ತಿತ್ವ ಉಳಿಲಿಕ್ಕೆ ಒಂದು ಸಾಹಿತ್ಯ ಗ್ರಂಥ ಬಹಳ ಮುಖ್ಯ. ಆ ಗ್ರಂಥದ ಮೂಲಕವಾಗಿ, ಆ ಸಾಹಿತ್ಯದ ಮೂಲಕವಾಗಿ ಇಡೀ ಆ ಧರ್ಮದ ಜೀವಾಳವನ್ನು ಆ ಸಾಹಿತ್ಯ ಎಲ್ಲ ಕಾಲಕ್ಕೂ ವಿಸ್ತಾರ ಮಾಡುವಂಥ ಮತ್ತು ಉಳಿಸುವಂಥ ಕೆಲಸಗಳನ್ನು ಈ ಸಾಹಿತ್ಯ ನಿರಂತರವಾಗಿ ಮಾಡ್ತಾ ಇರುತ್ತೆ. ಇದನ್ನೆಲ್ಲ ಕೇವಲ ಒಂದು ಧರ್ಮಕ್ಕೆ, ಒಂದೇ ಧರ್ಮಕ್ಕೆ ಸೀಮಿತವಾದದ್ದು ಅಂತ ಅಲ್ಲ. ಜಗತ್ತಿನಾದ್ಯಂತ ಇರುವಂಥ ಎಲ್ಲ ಧರ್ಮಗಳ ವ್ಯವಸ್ಥೆ ಮೂಲ ಆಧಾರ ಯಾವುದು ಅಂದರೆ ಸಾಹಿತ್ಯ, ಅಂದರೆ ಗ್ರಂಥ. ಈ ಗ್ರಂಥದ ಆಧಾರದ ಮೇಲೆ ಆ ಧರ್ಮದ ಬೆಳವಣಿಗೆಗಳು, ಆಚಾರಗಳು, ಆಚರಣೆಗಳು, ಸಿದ್ಧಾಂತಗಳು, ತತ್ವಗಳು ಉಳಿಲಿಕ್ಕೆ ಮೂಲ ತಳಹದಿ ಯಾವುದು ಅಂತಂದರೆ ಗ್ರಂಥಗಳು. ಅಂಥ ಗ್ರಂಥಗಳು ಒಂದೊಂದು ಧರ್ಮಕ್ಕೆ ಒಂದೊಂದು ರೀತಿಯಾಗಿರುವಂಥ ಗ್ರಂಥಗಳು ಇದ್ದಾವೆ. ಅದರ ಹಾಗೆ ಈ ಲಿಂಗಾಯತ ಧರ್ಮಕ್ಕೆ ವಚನ ಗ್ರಂಥ ಅನ್ನೋದು ಕೂಡ ತಳಹದಿ ತಳಪಾಯ. ಈ ಬೈಬಲ್ ವಿಚಾರವನ್ನು ಮಾತನಾಡಲಿಕ್ಕೆ ಹೋದ್ವಿ ಅಂತಂದರೆ ಕ್ರಿಸ್ತನ ವಿಚಾರಗಳನ್ನು ನಾವು ಕುರಿತು ಮಾತನಾಡ್ತೀವಿ.
ಕುರಾನ್ ವಿಚಾರವನ್ನು ಮಾತನಾಡಲಿಕ್ಕೆ ಹೋದಾಗ ಮುಸಲ್ಮಾನನ ವಿಚಾರಗಳನ್ನು ಮಾತನಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಹಾಗೆಯೇ ಲಿಂಗಾಯತ ಧರ್ಮದ ವಿಚಾರಗಳು ಬಂದಾಗ ವಚನ ಸಾಹಿತ್ಯದ ಆಧಾರದ ಮೇಲೇ ಆ ಧರ್ಮದ ಆಗು ಹೋಗುಗಳು, ಆ ಧರ್ಮದ ಬೆಳವಣಿಗೆ, ಆ ಧರ್ಮದ ಸಿದ್ಧಾಂತಗಳು, ಆಚಾರಗಳು, ಆಚರಣೆಗಳು ಅಸ್ತಿತ್ವದಲ್ಲಿ ಇರಲಿಕ್ಕೆ ಇವೆಲ್ಲವೂ ಕೂಡ ಕಾರಣ. ಹೀಗಾಗಿ ಅಂತಹ ಸಾಹಿತ್ಯವನ್ನು ಉಳಿಸುವಂಥ ಮತ್ತೆ ಬೆಳೆಸುವಂಥ ಸಾಹಿತ್ಯ ಉಳಿಬೇಕು, ಸಾಹಿತ್ಯ ಬೆಳಿಬೇಕು. ನಮ್ಮ ಆಸ್ತಿಯನ್ನ ಹೇಗೆ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ತೀವೋ, ನಮ್ಮ ಆಭರಣಗಳನ್ನು ಉಳಿಸಿಕೊಳ್ಳಲಿಕ್ಕೆ ಹೇಗೆ ಪ್ರಯತ್ನವನ್ನು ಮಾಡ್ತೀವೋ, ಸಾಹಿತ್ಯಗಳನ್ನು ಉಳಿಸ್ಕೊಳ್ಳಿಕ್ಕೂ ಕೂಡ ನಾವು ಆ ರೀತಿಯಾದಂಥ ಪ್ರಯತ್ನವನ್ನು ಮಾಡಬೇಕು. ಆ ಪ್ರಯತ್ನದ ಫಲ ಇವತ್ತು ನಾವೇನು ಆಚರಣೆ ಮಾಡ್ತಾ ಇದ್ದೀವಿ, ಡಾಕ್ಟರ್ ಪಾಗು ಅಳಕಟ್ಟಿ ಅಂತೇಳಿ. ಆ ಅಳಕಟ್ಟಿಯವರನ್ನು ವಚನಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ತಾಡೋಲೆಗಳಲ್ಲಿ ಇದ್ದಂಥ, ತಾಳೆ ಗರಿಗಳಲ್ಲಿ ಇದ್ದಂಥ, ಯಾವುದೋ ಮೂಲೆ ಮನೆಗಳಲ್ಲಿ ಇದ್ದಂಥ, ಗುಡಿಸಿನಲ್ಲಿ ಇದ್ದಂಥ ತಾಡೋಲೆಗಳನ್ನು ಒಂದು ಕಡೆ ಸಂಗ್ರಹಣೆ ಮಾಡಿ, ಶೇಖರಣೆ ಮಾಡಿ ಅವುಗಳನ್ನು ಒಂದು ಗ್ರಂಥ ರೂಪದಲ್ಲಿ ತರಲಿಕ್ಕೆ ತನ್ನ ಆಸ್ತಿಯನ್ನೇ ಮಾರಿ ಗ್ರಂಥಗಳನ್ನು ಪ್ರಕಟಣೆ ಮಾಡಿದಂಥ ಶ್ರೇಯಸ್ಸು ಅಳಕಟ್ಟಿಯವರಿಗೆ ಸೇರಿರುವಂತಹದ್ದು, ಸಲ್ಲುವಂತಹದ್ದು. ಹೀಗಾಗಿ ವ್ಯವಸ್ಥಿತವಾದಂತಹ ಹೋರಾಟ ಅವ್ರದ್ದು. ಜೀವನ ಅಂತಂದ್ರೆ ಇದು ಅಳಕಟ್ಟಿಯವರು ಮತ್ತೊಬ್ಬರಿಗೆ ಸ್ಫೂರ್ತಿ. ಒಂದು ಧರ್ಮದ ಅಸ್ತಿತ್ವವನ್ನು ಉಳಿಸಲಿಕ್ಕೆ ಅವರೆಷ್ಟೋ ಪ್ರಯತ್ನ ಪಟ್ಟರು ಅನ್ನೋದು ಇದೊಂದು ಮಾದರಿ. ಆ ಸ್ಫೂರ್ತಿಯ ಫಲ ಒಂದು ಸಾಹಿತ್ಯವನ್ನ ಇಷ್ಟರ ಮಟ್ಟಿಗೆ ಅವರು ಉಳಿಸ್ಕೊಳ್ಳಿಕ್ಕೆ ಈ ರೀತಿಯಾದಂಥ ಕಷ್ಟಗಳನ್ನ ಪಟ್ಟರು, ನೋವನ್ನು ಅನುಭವಿಸಿದ್ರು ಅನ್ನೋದನ್ನ ನಾವು ಗಮನಿಸಬೇಕಾದಂಥ. ತದನಂತರದಲ್ಲಿ ನಮ್ಮ ಚಂದ್ರಶೇಖರಪ್ಪ ಎಲ್ಲ ಹೇಳ್ತಾರೆ ವಿವರವಾಗಿ. ಅಂತಹ ವ್ಯಕ್ತಿ ಇಲ್ದಲೆ ಹೋಗಿದ್ರೆ, ಸಿಗದಲೆ ಹೋಗಿದ್ರೆ, ಪ್ರಯತ್ನವನ್ನು ಮಾಡದಲೇ ಹೋಗಿದ್ರೆ, ಇವತ್ತೇನು ಕರ್ನಾಟಕ ಸರ್ಕಾರದವರು 22,000 ಚಿಲ್ಲರೆ ವಚನಗಳನ್ನು ಪ್ರಕಟಣೆ ಮಾಡಿದ್ದಾರೆ. ಬಹುತೇಕ ವಚನಗಳು ನಮ್ಮ ಯಾರ ಕೈಗೂ ಸಿಗ್ತಿರ್ಲಿಲ್ಲ.
ಆ ವ್ಯಕ್ತಿ ಅಷ್ಟೊಂದು ಪ್ರಯತ್ನ ಪಟ್ಟಂಥ ಪರಿಣಾಮ ನಾವೆಲ್ಲರೂ ಕೂಡ ಇವತ್ತು ವಚನಗಳನ್ನು ಪುಂಖಾನುಪುಂಖವಾಗಿ ಹೇಳಲಿಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಧರ್ಮದಲ್ಲಿ ಜಿಜ್ಞಾಸೆ ಬಂದಾಗ ಆ ಜಿಜ್ಞಾಸೆ ಬಂದಂಥ ಸಂದರ್ಭದಲ್ಲಿ ಉತ್ತರ ಸಿಗೋದೆಲ್ಲಿ ಅಂದರೆ ಮತ್ತೆ ಸಾಹಿತ್ಯದಲ್ಲಿನೇ. ಆ ವಚನ ಸಾಹಿತ್ಯ ಈ ಧರ್ಮದ ಜೀವಾಳ. ವಚನ ಸಾಹಿತ್ಯ ಲಿಂಗಾಯತ ಧರ್ಮದ ಜೀವಾಳ. ಅಂತ ಲಿಂಗಾಯತ ಧರ್ಮದ ಜೀವಾಳವಾಗಿರುವಂಥ ವಚನ ಸಾಹಿತ್ಯವನ್ನು ರಚನೆ ಮಾಡಿರ್ತಕ್ಕಂಥವರು, ಕೊಟ್ಟಂಥವರು ಡಾಕ್ಟರ್ ಪಾಗು ಹಳಕಟ್ಟಿಯವರು. ಲೇಖಕರಾಗಿ, ಸಂಪಾದಕರಾಗಿ, ಸಾಹಿತಿಗಳಾಗಿ, ರಾಜಕಾರಣಿಗಳಾಗಿ, ಸಂಘದ ಅಧ್ಯಕ್ಷರುಗಳಾಗಿ, ಪುರಸಭೆ ಅಧ್ಯಕ್ಷರಾಗಿ ಬಹಳಷ್ಟು ಸಾಮಾಜಿಕವಾಗಿರ್ತಕ್ಕಂಥ ಸೇವೆ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಒಂದು ಕೀರ್ತಿ ಅಳಕಟ್ಟಿಯವರಿಗೆ ಸಲ್ಲುವಂತಹದ್ದು.